ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. ಇಂದಿನ ಈ ಸಂಚಿಕೆಯಲ್ಲಿ ಆಗಸ್ಟ್ 18ರ ನಂತರ ತುಲಾ ರಾಶಿಯವರ ಶುಭ ಅಶುಭ ಫಲಗಳನ್ನು ತಿಳಿದುಕೊಳ್ತಕ್ಕಂತಹ ಒಂದು ಪ್ರಯತ್ನವನ್ನು ಮಾಡೋಣ. ಮುಖ್ಯವಾಗಿ ಈ 18ರ ನಂತರ ರವಿಗ್ರಹ ತನ್ನ ಸ್ವಂತ ಮನೆಯಾದಂತಹ ಸಿಂಹರಾಶಿಗೆ ಪ್ರವೇಶವನ್ನು ಮಾಡಲಿದ್ದಾರೆ. ಹಾಗೆ ಶುಕ್ರಗ್ರಹ ಮಿಥುನದಿಂದ ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಮಾಡಲಿದ್ದಾರೆ. ಈ ಗ್ರಹಗಳ ಸ್ಥಾನ ಬದಲಾವಣೆಯಿಂದ ಆಗಸ್ಟ್ 18ರ ನಂತರ ತುಲಾರಾಶಿಯವರ ಶುಭ ಅಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ತುಲಾರಾಶಿಯವರ ಫಲಗಳನ್ನು ಸಂಪೂರ್ಣವಾಗಿ ತಿಳಿಯಲು ಕೂಡಲೇ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಏನಾದರೂ ಭೇಟಿ ಕೊಟ್ಟಿದ್ದರೆ ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಏಳನೇ ರಾಶಿಯಾದಂತಹ ತುಲಾರಾಶಿಯ ಮಿತ್ರರೇ, ಚಿತ್ತ ನಕ್ಷತ್ರದ 3, 4ನೇ ಪಾದಗಳು, ಸ್ವಾತಿ ನಕ್ಷತ್ರದ 1, 2, 3, 4ನೇ ಪಾದಗಳು ಮತ್ತು ವಿಶಾಖ ನಕ್ಷತ್ರದ 1, 2, 3ನೇ ಪಾದಗಳಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ತುಲಾರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈ ಆಗಸ್ಟ್ ತಿಂಗಳ 18ರ ನಂತರ ಶುಕ್ರ ಮತ್ತು ಗುರುವಿನ ಅನುಗ್ರಹದಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು ಪ್ರಾಪ್ತಿಯಾಗ್ತಕ್ಕಂತಹ ಸಮಯ ಅಂತಲೇ ಹೇಳ್ಬಹುದು. ವಿಶೇಷವಾಗಿ ಧನಲಾಭ, ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ನಿಮ್ಮ ನಿರೀಕ್ಷೆಗೂ ಮೀರಿದಂತಹ ವ್ಯಾಪಾರ ವಹಿವಾಟುಗಳು ನಡೆಯಲಿವೆ. ಲಾಭಾಂಶದಿಂದ ಕೂಡಿದಂತಹ ವ್ಯಾಪಾರವನ್ನು ಕಾಣಲಿದ್ದೀರಿ. ಹೆಚ್ಚಿನ ನಿಗಾ ವಹಿಸುವುದು ಬಹಳ ಸೂಕ್ತ. ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರು ತಮ್ಮ ವ್ಯಾಪಾರಕ್ಕಾಗಿ ಹೆಚ್ಚಿನ ಸಮಯ ನೀಡೋದ್ರಿಂದ ಈ ಸಮಯ ನೀವು ನಿರೀಕ್ಷೆಗೂ ಮೀರಿದಂತಹ ಲಾಭಾಂಶ ಕಾಣೋದ್ರಲ್ಲಿ ಯಾವುದೇ ಸಂಶಯವೇ ಇಲ್ಲ. ಹಾಗೆ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಈ ಕೊನೆಯ 2 ವಾರಗಳು ಬಹಳ ಅದ್ಭುತವಾದಂತಹ ನಿಮ್ಮ ಒಂದು ಉದ್ಯೋಗ ಕ್ಷೇತ್ರದಲ್ಲಿ ಒಳ್ಳೆಯ ವಾತಾವರಣ ಕೂಡಿ ಬರಲಿದೆ. ಸಹೋದ್ಯೋಗಿಗಳಿಂದ ಬಹಳಷ್ಟು ಸಹಕಾರ, ನಿಮ್ಮ ಮೇಲಾಧಿಕಾರಿಗಳಿಂದ ಪ್ರಶಂಸೆಗಳು, ಹಾಗೆ ಬಹಳಷ್ಟು ದಿನಗಳಿಂದ ಕಾದು ನೋಡ್ತಾ ಇರ್ತಕ್ಕಂಥವ್ರಿಗೆ ಪ್ರಮೋಷನ್ಗಳು ಅಥವಾ ನಿಮ್ಮ ಸ್ಯಾಲರಿ ಜಾಸ್ತಿ ಆಗ್ತಕ್ಕಂತಹ ಅವಕಾಶಗಳಿದೆ. ಯಾವುದೇ ಅನ್ಯ ವಿಚಾರಗಳಲ್ಲಿ ಹೆಚ್ಚಿಗೆ ತಲೆ ಹಾಕಬೇಡಿ. ನೀವುಂಟು ನಿಮ್ಮ ಕೆಲಸ ಉಂಟು ಎಂಬುವಂತಹ ರೀತಿಯಲ್ಲಿ ನಡೆದುಕೊಂಡು ಹೋಗಿ. ಅನಗತ್ಯ ಚರ್ಚೆಗಳಿಗೆ ಅವಕಾಶವನ್ನು ಕೊಡಬೇಡಿ. ಕೆಲವೊಂದು ಬಾರಿ ಅನಗತ್ಯ ಚರ್ಚೆಗಳಿಂದ ನೀವು ಸಮಸ್ಯೆಗಳಿಗೆ ಸಿಲುಕುವಂತಹ ಸನ್ನಿವೇಶಗಳು ಬರಬಹುದು. ಸೊ ಹಾಗಾಗಿ ಯಾವುದೇ ಒಂದು ವಿಚಾರವನ್ನು ಇನ್ನೊಬ್ಬರೊಂದಿಗೆ ಮಾತನಾಡುವಾಗ ಬಹಳ ತಾಳ್ಮೆಯಿಂದ ಆಲೋಚನೆ ಮಾಡಿ ಮಾತನಾಡುವುದು ಬಹಳ ಸೂಕ್ತ. ಇನ್ನು ತುಲಾರಾಶಿಯವರ ವಿದ್ಯಾರ್ಥಿಗಳ ವಿಚಾರ ಎಂದರೆ ಈ ಆಗಸ್ಟ್ ತಿಂಗಳು ವಿದ್ಯೆಯಲ್ಲಿ ಬಹಳ ಏಕಾಗ್ರತೆಯಿಂದ ಕೂಡಿರ್ತದೆ. ಓದಿನ ಕಡೆ ಬಹಳ ಆಸಕ್ತಿಯಿಂದ ಕೂಡಿರ್ತೀರಿ. ಹೈಯರ್ ಸ್ಟಡೀಸ್ ಮಾಡ್ತಾ ಇರ್ತಕ್ಕಂಥವ್ರು, PG ಸೆಕ್ಟರ್ನಲ್ಲಿರ್ತಕ್ಕಂಥವರಿಗೆ ಒಳ್ಳೆಯ ಶುಭ ದಿನಗಳು ಅಂತಲೇ ಹೇಳ್ಬಹುದು. ಯಾವುದೇ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಒಳ್ಳೆಯ ಫಲಿತಾಂಶ ಪಡೆಯಲು ಇದು ಬಹಳ ಅದ್ಭುತವಾದಂತಹ ಸಮಯ ಅಂತಲೇ ಹೇಳಬಹುದು. ತುಲಾರಾಶಿಯವರ ಕುಟುಂಬ ವಿಚಾರ ಎಂದರೆ ಕುಟುಂಬದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಸದಸ್ಯರು ಈ ಸಮಯದಲ್ಲಿ ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ತಾರೆ. ನೀವು ಮಾಡ್ತಕ್ಕಂತಹ ಪ್ರತಿಯೊಂದು ಕಾರ್ಯಗಳಲ್ಲಿಯೂ ಸಹ ಕುಟುಂಬ ಸದಸ್ಯರ ಸಹಕಾರವನ್ನು ಪಡಿತೀರಿ. ಹಾಗೆ ದಂಪತಿಗಳಲ್ಲಿ ಈ ಮೊದಲಿರ್ತಕ್ಕಂತಹ ಯಾವುದಾದ್ರೂ ಭಿನ್ನಾಭಿಪ್ರಾಯಗಳೇನಾದರೂ ಇದ್ದು ಮನಸ್ಸಿನಲ್ಲಿ ಒಬ್ಬರಿಗೊಬ್ಬರು ಭಿನ್ನಾಭಿಪ್ರಾಯಗಳಿಂದ ಕೂಡಿರ್ತಕ್ಕಂಥದ್ದು, ಹಾಗೆ ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರತಕ್ಕಂತಹ ಸಮಸ್ಯೆಗಳೆಲ್ಲವೂ ಈ ಸಮಯದಲ್ಲಿ ದೂರವಾಗ್ತದೆ. ದಂಪತಿಗಳಿಬ್ಬರು ಪ್ರೀತಿ, ಪ್ರೇಮ, ಸುಖ ಸಂತೋಷದಿಂದ ಜೀವನವನ್ನು ಕಳೆಯಲಿಕ್ಕೆ ಬಹಳಷ್ಟು ಅವಕಾಶಗಳಿವೆ. ಗ್ರಹಗಳ ಬಲ ನಿಮಗೆ ಬಹಳ ಚೆನ್ನಾಗಿದೆ. ಈ ಸಮಯ ನೀವು ಅಂದುಕೊಂಡಂತಹ ಪ್ರತಿಯೊಂದು ಕಾರ್ಯಗಳಲ್ಲಿಯೂ ಸಹ ಜಯವನ್ನು ಸಾಧಿಸ್ತೀರಿ. ಆರೋಗ್ಯ ವಿಚಾರ ಅಂದರೆ ತುಲಾರಾಶಿಯವರಿಗೆ ಆರೋಗ್ಯ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಯಾವುದೇ ಆರೋಗ್ಯದಲ್ಲಿ ಸಮಸ್ಯೆಗಳು ಕಾಡ್ತಕ್ಕಂತಹ ಹೆಚ್ಚಿನ ಸಮಸ್ಯೆಗಳನ್ನು ಕಾಡೋದಿಲ್ಲ. ಇನ್ನುಳಿದಂತೆ ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವ್ರಿಗೆ, ಅಂದರೆ ಈ ಜಾಬ್ಗಾಗಿ ಹುಡುಕಾಟದಲ್ಲಿರ್ತಕ್ಕಂತಹ ನಿರುದ್ಯೋಗಿಗಳಿಗೆ ಈ ತಿಂಗಳಾಂತ್ಯದಲ್ಲಿ, ಅಂದರೆ ಕೊನೆಯ ನಾಲ್ಕನೇ ವಾರ, ಆಗಸ್ಟ್ ತಿಂಗಳ ನಾಲ್ಕನೇ ವಾರದಲ್ಲಿ ಉದ್ಯೋಗ ಅವಕಾಶಗಳು ಬಹಳ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಶ್ರಮ ಪಡಿ, ಎಫರ್ಟ್ ಹಾಕಿ, ಒಳ್ಳೆ ಕಾನ್ಫಿಡೆಂಟಿಂದ ನಿಮ್ಮ ಒಂದು ಇಂಟರ್ವ್ಯೂಗಳನ್ನ ಅಟೆಂಡ್ ಮಾಡಿ. ಖಂಡಿತವಾಗಿಯೂ ನಿಮಗೆ ಈ ತಿಂಗಳಾಂತ್ಯ ಅಂದರೆ ನಾಲ್ಕನೇ ವಾರದಲ್ಲಿ ನಿಮಗೆ ಉದ್ಯೋಗ ಪ್ರಾಪ್ತಿ ಆಗ್ತಕ್ಕಂತಹ ಅವಕಾಶಗಳು ಹೆಚ್ಚಾಗಿದೆ. ಹಾಗೆ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವ್ರು ಕೆಲವರಿಗೆ ಈ ತಿಂಗಳಾಂತ್ಯದಲ್ಲಿ ಸ್ವಲ್ಪ ಕೆಲಸದ ನಿಮಿತ್ತ ದೂರ ಪ್ರಯಾಣ ಮಾಡ್ತಕ್ಕಂತಹ ಸಾಧ್ಯತೆಗಳಿರ್ತದೆ. ಹಾಗೆ ಕೆಲವೊಂದು ಬಾರಿ ಉದ್ಯೋಗದ ನಿಮಿತ್ತ ದೂರ ಪ್ರಯಾಣ ಮಾಡುವಾಗ ನಿಮ್ಮ ಸಹೋದ್ಯೋಗಿಗಳ ಸಹಕಾರ ಹಾಗೆ ನಿಮ್ಮ ಮೇಲಾಧಿಕಾರಿಗಳ ಸಹಕಾರವೂ ಸಹ ನಿಮಗೆ ಇರ್ತದೆ ಅಂತಲೇ ಹೇಳಬಹುದು. ಇನ್ನುಳಿದಂತೆ ತುಲಾರಾಶಿಯವರ ಒಂದು ಆರ್ಥಿಕ ವಿಚಾರ ಅಂದರೆ ಬಹಳ ಅದ್ಭುತವಾಗಿದೆ ಅಂತ ಹೇಳಬಹುದು. ಅನೇಕ ರೀತಿಯ ಅಥವಾ ಅನೇಕ ಮೂಲಗಳಿಂದ ನಿಮಗೆ ಆರ್ಥಿಕವಾಗಿ ಬಹಳಷ್ಟು ಲಾಭವನ್ನು ಕಾಣ್ತೀರಿ. ಈ ಮೊದಲು ಯಾವುದಾದರೂ ಹಿರಿಯರ ಆಸ್ತಿಗಳು ಮಾರಾಟ ಆದರೆ ಅವುಗಳಿಂದಲೂ ಸಹ ನಿಮಗೆ ನಿರೀಕ್ಷಿತವಾದಂತಹ ಒಂದು ದೊಡ್ಡ ಮೊತ್ತದ ಹಣ ಬರೋದರಲ್ಲಿ ಯಾವುದೇ ಸಂಶಯವಿಲ್ಲ. ಈ ತಿಂಗಳಾಂತ್ಯದಲ್ಲಿ ನಿಮಗೆ ಆರ್ಥಿಕವಾಗಿ ಬಹಳಷ್ಟು ಏಳಿಗೆಯನ್ನು ಕಾಣ್ತೀರಿ. ಆಕಸ್ಮಿಕ ಧನ ಪ್ರಾಪ್ತಿಯಾಗ್ತಕ್ಕಂತಹ ಅವಕಾಶಗಳಿದೆ. ಹಾಗೆ ಕೆಲವರಿಗೆ ದಂಪತಿಗಳು ಅಂದರೆ ಇಲ್ಲಿ ಪತ್ನಿಯಿಂದಾಗಲಿ ಪತಿಯಿಂದಾಗಲಿ ನಿಮ್ಮ ಬಾಳ ಸಂಗಾತಿಯಿಂದ ಆರ್ಥಿಕವಾಗಿ ನೀವು ಲಾಭವನ್ನು ಕಾಣ್ತೀರಿ. ಅಂದರೆ ಅವರಿಂದ ಆರ್ಥಿಕವಾಗಿ ಸಹಾಯವನ್ನು ಪಡೆದುಕೊಳ್ತೀರಿ. ಹಾಗೆ ಈ ತಿಂಗಳ 3 ಮತ್ತು 4ನೇ ವಾರದಲ್ಲಿ ವಾಹನ ಯೋಗ ಮತ್ತು ಭೂಮಿ ಯೋಗ ಕೂಡಿ ಬಂದಿರ್ತದೆ. ಯಾರಾದರೂ ಅನೇಕ ದಿನಗಳಿಂದ ಭೂಮಿ ಖರೀದಿಗೆ ಅಥವಾ ವಾಹನ ಖರೀದಿಗೆ ಅಂದರೆ ಇದು ನಿಮಗೆ ಒಳ್ಳೆಯ ಶುಭ ಸಮಯ ಅಂತಲೇ ಹೇಳ್ಬೋದು.
ವೀಕ್ಷಕರೇ, ಈ ಫಲಗಳೆಲ್ಲವೂ ಸಹ ಗ್ರಹಗಳ ಸ್ಥಿತಿಯ ಗೋಚಾರದಿಂದ ತಿಳಿಸಲಾಗಿರ್ತದೆ. ಆದಾಗ್ಯೂ ಸಹ ನೀವು ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂತಹ ನಿಮ್ಮ ಜನ್ಮ ದಿನಾಂಕ, ನಿಮ್ಮ ಜನ್ಮ ಸಮಯ, ನಿಮ್ಮ ಜನ್ಮ ಕುಂಡಲಿಯಿಂದಲೇ ನಿಮ್ಮ ಈಗ ಪ್ರೆಸೆಂಟ್ ಯಾವ ದಶಾಭುಕ್ತಿಯಲ್ಲಿದ್ದೀರಿ, ಅಂತರ್ದಶಗಳೇನು, ಇವುಗಳಿಂದಲೇ ನೀವು ಸಂಪೂರ್ಣ ನಿಮ್ಮ ಜಾತಕ ಫಲಗಳನ್ನು ತಿಳಿಲಿಕ್ಕೆ ಅವಕಾಶವಿರ್ತದೆ. ಗ್ರಹಗಳ ಸ್ಥಿತಿಯ ಗೋಚಾರ ಫಲಗಳಿಂದ ಹೇಳ್ತಕ್ಕಂತಹ ಫಲಗಳು ಮಾನವನ ಜೀವನದಲ್ಲಿ 40% ಮಾತ್ರವೇ ಅನ್ವಯವಾಗ್ತವೆ. ನಿಮ್ಮ ಜನ್ಮ ಜಾತಕವೇ ನಿಮ್ಮ ಜೀವನದ 90% ಅಂದರೆ 90% ಫಲಗಳನ್ನು ನಿಖರವಾಗಿ ಹೇಳಲು ಸಾಧ್ಯವಿರ್ತದೆ. ಸೊ ಹಾಗಾಗಿ ಇವೆಲ್ಲವೂ ಸಹ ಗ್ರಹಗಳ ಗೋಚಾರ ರೀತಿಯ ಫಲಗಳಾಗಿರ್ತವೆ. ಇದರ ಜೊತೆಯಲ್ಲಿ ನೀವು ನಿಮ್ಮ ವ್ಯಕ್ತಿಗತ ಜಾತಕವನ್ನು ಸಹ ಒಂದು ಬಾರಿ ನೀವು ಪರಿಶೀಲಿಸಿಕೊಳ್ಳಿ. ತುಲಾರಾಶಿಯವರ ಈ ಆಗಸ್ಟ್ ತಿಂಗಳ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟ ಆಗಿದ್ದರೆ ದಯಮಾಡಿ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.